ನದಿಯಲ್ಲಿ ತುಂಬ ಕೆಸರು ಹಾಗೂ ತ್ಯಾಜ್ಯ ಹಾಗೂ ಹೂಳು ತುಂಬಿರುವ ಕಾರಣ ಮೀನು ಹಿಡಿಲಿಕ್ಕೆ ಜನರಿಗೆ ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ಈ ವಿಶೇಷವಾದ ಈ ಮೀನು ಹಿಡಿಯುವ ಹಬ್ಬವನ್ನು ಈಗ 2-3 ವರ್ಷಗಳಿಂದ ಭಾಳ ಬೇಸರದ ವಿಷಯವಾಗಿ ಜನರಲ್ಲಿ ಭಾವನೆ ಮೂಡ್ತಾ ಇದೆ. ಹಾಗಾಗಿ ಈ ಬಗ್ಗೆ ಎಲ್ಲ ಇಲಾಖೆಯ ಅಧಿಕಾರಿಗಳಲ್ಲಿ ಈಗಾಗಲೇ ತಿಳಿಸಲಾಗಿದೆ. ಆದರೆ ಏನೂ ಕಾನೂನು ಕ್ರಮ ಕೈಗೊಳ್ಳಲಿಲ್ಲ. ಇದರ ಬಗ್ಗೆ ಕಳೆದ ವರ್ಷ ಶಾಸಕರು ಹಾಗೂ ಜಿಲ್ಲಾಧಿಕಾರಿ ಖುದ್ದು ಇಲ್ಲಿಗೆ ಭೇಟಿ ನೀಡಿ ಈ ನದಿಯ ಹೂಳೆತ್ತುವ ಬಗ್ಗೆ ಒಂದು 5 ಕೋಟಿಯ ಕ್ರಿಯಾಯೋಜನೆ ತಯಾರಿಸಿ ಅದನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಕಾರಣಾಂತರದಿಂದ ಸರ್ಕಾರ ಬದಲಾವಣೆ ಆದ ಕಾರಣ ಅದು ಪ್ರಸ್ತಾವನೆ ಈಗ ಅಲ್ಲಿಯೇ ಉಂಟು. ಮುಂದಿನ ದಿನಗಳಲ್ಲಿ ಅದೇನಾದರೂ ಕಾರ್ಯಗತ ಆದರೆ ಈ ಹೂಳು ಎತ್ತುವ ಕಾರ್ಯ ಮುಂದುವರಿಬಹುದು. ಹಾಗಾಗಿ ಈ ಬಗ್ಗೆ ನಾವು ಆಡಳಿತ ಸಮಿತಿಯ ವತಿಯಿಂದ ಈಗಾಗಲೇ ನಂದಿನಿ ನದಿ ಉಳಿಸಿ ಎಂಬ ಸಹಿ ಅಭಿಯಾನ ಕಾರ್ಯಕ್ರಮ ಈ ಮೊನ್ನೆ ಜಾತ್ರೆಯಿಂದ ಪ್ರಾರಂಭವಾಗಿದೆ. ಹಾಗಾಗಿ ಅದನ್ನೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀಡಿ ಮುಂದಿನ ಅದು ಸಾಧ್ಯವಾಗದಿದ್ದರೆ ಮುಂದಿನ ಬಾರಿ ಎಲ್ಲ ಊರವರು ಒಟ್ಟು ಸೇರಿ ಪ್ರತಿಭಟನೆ ಮಾಡುವ ಮೂಲಕ ಈ ನಂದಿನಿ ನದಿಯ ಅನ್ನು ಉಳಿಸುವ ಮಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನಿಸ್ತೇವೆ ಅಂತ ನಾವು ಹೇಳ್ತಾ ಇದ್ದೇವೆ.
ಕಾರಣ ತ್ಯಾಜ್ಯ ನೀರು ಇರುವುದರಿಂದ ಎಲ್ಲರ ಗಮನ ಇಲ್ಲಿ ತಾವು ಕಾಣಬಹುದು. ನಾವು ನದಿಯ ಪಕ್ಕದಲ್ಲೇ ಇದ್ದೇವೆ, ಅಲ್ಲಿ ನೀರು ಕಾಣುವುದಿಲ್ಲ. ಬದಲಾಗಿ ಒಂದು ರೀತಿಯ ಹುಲ್ಲು ಬೆಳೆದು ಅದು ಎಷ್ಟು ಒಂದು ಸಮೃದ್ಧವಾಗಿದೆ ಅಂತ ಹೇಳಿದರೆ ಗೊಬ್ಬರ ಹಾಕಿದ್ರು ನಾವು ಅಷ್ಟು ಸಮೃದ್ಧವಾಗಿ ಬೆಳೀಲಿಕ್ಕೆ ಇಲ್ಲ. ಅಂತ ಹುಲ್ಲು ಬೆಳೆದು ಅಲ್ಲಿ ಎಲ್ಲ ತ್ಯಾಜ್ಯದಿಂದ ಈ ರೀತಿ ಆಗಿದೆ ಎಂದು ಎಲ್ರಿಗೂ ಮನದಟ್ಟಾಗಿದೆ. ಆದ ಕಾರಣ ಯಾರು ಮೀನು ಹಿಡಿಯಲಿಲ್ಲ, ಹಿಡಿಯುವುದೂ ಇಲ್ಲ. ಅಲ್ಲದೆ ಇಲ್ಲಿಯ ಜಾನುವಾರುಗಳಿಗೂ ಇದರ ಹತ್ತಿರ ಬೆಳೆದಂಥ ಮೇವುಗಳನ್ನು ಕೊಂಡೋಗಿ ಹಾಕ್ತಿದ್ರು, ಜಾನುವಾರುಗಳಿಗೆ ನೀರನ್ನು ಕೊಡ್ತಿದ್ರು. ಇವಾಗ ಯಾವುದೇ ಪ್ರಕ್ರಿಯೆ ನಡೆಯುವುದಿಲ್ಲ. ಯಾಕೆ ಹೇಳಿದರೆ ನೀರು ಪರಿಶುದ್ಧವಾಗಿಲ್ಲ. ನಮ್ಮ ಮನವಿಗೆ ಸ್ಪಂದಿಸದಿದ್ದಲ್ಲಿ ನಾವು ಉಗ್ರವಾದಂಥ ಪ್ರತಿಭಟನೆಯನ್ನು ಖಂಡಿತವಾಗಿ ಮಾಡುತ್ತೇವೆ. ಗ್ರಾಮಸ್ಥರು ಈಗಾಗಲೇ ಹಲವು ಸಂಘ ಸಂಸ್ಥೆಗಳು ನಮಗೆ ಬೆಂಬಲ ಸೂಚಿಸಿದ್ದಾರೆ, ಹಲವು ಪರಿಸರವಾದಿಗಳು ನಮಗೆ ಬೆಂಬಲ ಸೂಚಿಸಿದ್ದಾರೆ, ಹಲವು ಧಾರ್ಮಿಕ ಕ್ಷೇತ್ರಗಳು ನಮಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ನಾವೆಲ್ಲರ ಸಹಕಾರವನ್ನು ಬಯಸುತ್ತಾ ಈ ಹೋರಾಟವನ್ನು ಎತ್ತಿಕೊಳ್ಳಲಿಕ್ಕಿದ್ದೇವೆ. mangaluru ಮಹಾನಗರ ಪಾಲಿಕೆಯ ಇಲ್ಲಿ ಒಂದು UGD ಸ್ಥಾವರ ಇದೆ, ಅಲ್ಲಿಂದ ಬರ್ತಂಥ ಸುದ್ದಿ ಇದೆ. ಮತ್ತು ಇಲ್ಲೊಂದು ಖಾಸಗಿ ಆಸ್ಪತ್ರೆ ಇದೆ, ಅಲ್ಲಿಂದಲೂ ಹರಿದು ಬರುತ್ತಿದೆ ಎಂಬ ಮಾಹಿತಿ ಉಂಟು. ಏನು ಇದ್ದರೂ ಅಧಿಕಾರಿ ವರ್ಗ ಎಲ್ಲಿಂದ ಈ ತ್ಯಾಜ್ಯ ಹರಿದು ಬರ್ತದೆ ಅವರನ್ನು ಅದನ್ನು ಪತ್ತೆ ಹಚ್ಚಿ ಅದು ಯಾವ ರೀತಿ ಅದನ್ನು ಇಲ್ಲಿ ಬಿಡ್ತಾರೆ ಅದರ ಬಗ್ಗೆ ಅವರು ಕ್ರಮ ಕೈಗೊಳ್ಳಬೇಕು. ನಾವು ಈ ಬಗ್ಗೆ ಗ್ರಾಮಸ್ಥರು ಒಟ್ಟು ಸೇರಿ ಯಾವ ಮೂಲೆಯಿಂದ ಯಾವ ಕಡೆಯಿಂದ ಬರ್ತದೆ ಎಂಬುದನ್ನು ನಾವು ಅಧಿಕಾರಿ ವರ್ಗದವರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇವೆ.
ಈ ಮೀನು ಹಿಡಿಯುವುದು ಒಂದು ವಿಶೇಷವಾದಂಥ ಎಲ್ಲ ಧರ್ಮದ, ಎಲ್ಲ ಜಾತಿಯ ಎಲ್ಲ ಭಕ್ತಾದಿಗಳು ಸೇರಿಕೊಂಡು ಪಕ್ಕದ ಹಲವು ಊರುಗಳಿಂದ ಸೇರಿಕೊಂಡು ಸುಮಾರು 15,000ಕ್ಕಿಂತಲೂ ಹೆಚ್ಚು ಜನರು ಇಲ್ಲಿ ಮೀನು ಹಿಡಿತಿದ್ರು. ಈ ಮೀನನ್ನು ಪ್ರಸಾದ ರೂಪವಾಗಿ ಸ್ವೀಕರಿಸಿ ತಮ್ಮ ಮನೆಯಲ್ಲಿ ತಮ್ಮ ಹಿರಿಯರಿಗೆ ಹೆಡೆ ಬಳಸುವ ಮುಖಾಂತರ ಈ ಒಂದು ಸಂಪ್ರದಾಯ ಪ್ರತಿ ವರ್ಷ ನಡೆಯುತ್ತಿತ್ತು. ಆದರೆ ಕಳೆದ ಹಲವು ವರ್ಷಗಳಿಂದ ಮತ್ತು ಈ ವರ್ಷ ಈ ಒಂದು ಸಂಪ್ರದಾಯಕ್ಕೆ ಚ್ಯುತಿ ಬಂದಿದೆ. ಕಾರಣ, ನಂದಿನಿ ನದಿಗೆ ತ್ಯಾಜ್ಯ ನೀರು ಹರಿದು ಬರುತ್ತಿದ್ದು, ಇಲ್ಲಿ ಹೂಳು ತುಂಬಿದ್ದು, ಈ ಎಲ್ಲ ಬೆಳವಣಿಗೆಯಿಂದ ಇವತ್ತು ಜನರ ನಂಬಿಕೆ ಮತ್ತು ಅವರ ಆಚರಣೆಗೆ ಇವತ್ತು ವಿಘ್ನ ಬಂದಿದೆ. ಈ ನಿಟ್ಟಿನಲ್ಲಿ ನಾವು ಖಂಡಿಗೆ ಉಳ್ಳಾಯ ದೈವಸ್ಥಾನದ ಆಡಳಿತ ಸಮಿತಿ ಮತ್ತು ಊರಿನವರು, ಪರ ಊರಿನವರು, ಭಕ್ತ ವೃಂದ ಒಟ್ಟು ಸೇರಿ ನಂದಿನಿ ನದಿ ಉಳಿಸಿ ಹೋರಾಟ ಸಮಿತಿಯನ್ನು ರಚನೆ ಮಾಡಿಕೊಂಡು ಜಾತ್ರೆಯ ಸಂದರ್ಭದಲ್ಲಿ ನಾವು ಸಹಿ ಅಭಿಯಾನವನ್ನು ಮಾಡಿದ್ದೇವೆ. ಮುಂದಕ್ಕೆ ಚುನಾವಣೆಯ ನೀತಿ ಸಂಹಿತೆ ಕಳೆದ ತಕ್ಷಣ ನಾವು ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿ ಇರಬಹುದು, karnataka ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಇರಬಹುದು, ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳು ಇರಬಹುದು, ಅವರಿಗೆ ಮನವಿಯನ್ನು ಸಲ್ಲಿಸಿ ಕೂಡಲೇ ಈ ಒಂದು ತ್ಯಾಜ್ಯ ಈ ನದಿಗೆ ಹರಿಯುವುದನ್ನು ತಡೆಗಟ್ಟಬೇಕು ಮತ್ತು ತುಂಬಿದಂಥ ಹೂಳನ್ನು ತೆಗೆಯಬೇಕು. ಈ ಹಿಂದೆ ಇಲ್ಲಿ ಹೇಗೆ ಜನರು ಜೀವನ ನಡೆಸುತ್ತಿದ್ದರೋ ಅದೇ ರೀತಿ ಮರು ಪರಿವರ್ತನೆಯಾಗಿ ಈ ನಂದಿನಿ ನದಿ ಪರಿಶುದ್ಧಲಾಗಿ ಹರಿಯಬೇಕೆಂಬ ಉದ್ದೇಶದಿಂದ ನಾವೊಂದು ಹೋರಾಟವನ್ನು ಎತ್ತಿಕೊಳ್ಳಲಿಕ್ಕಿದ್ದೇವೆ. ಎಲ್ಲ ಸಂಬಂಧಪಟ್ಟವರು ಇದಕ್ಕೆ ಸ್ಪಂದಿಸಿ ನಮಗೆ ಏನು ನಮ್ಮ ನ್ಯಾಯಯುತ ಬೇಡಿಕೆ ಇದೆ ಅದನ್ನು ಈಡೇರಿಸಿಕೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.